Hi everyone, welcome back to my YouTube channel. ನಾನು ಲಲಿತಾ. ನಾವೆಲ್ಲರೂ ಹೊರಗೆ ಬಾದಾಮಿ ಹಲ್ವ ತಿಂದಿರ್ತೀವಿ, ಆದರೆ ಅಲ್ಲಿ ಗ್ರಾಮ್ ಲೆಕ್ಕದಲ್ಲಿ ಜಾಸ್ತಿ ದುಡ್ಡು ಕೊಟ್ಟು ತಿಂತೀವಿ. ಹಾಗಾಗಿ ಕಡಿಮೆ ಖರ್ಚಲ್ಲಿ ಅತ್ಯಂತ ಸುಲಭವಾಗಿ ಬಾದಾಮಿ ಹಲ್ವ ಮಾಡ್ಕೋಬೋದು ಅಂತ ನಿಮಗೆ ಗೊತ್ತಾ? ಹೌದು, ಮಾಡಬಹುದು. ನಾನಿವತ್ತು ತಂದಿರೋ ರೆಸಿಪಿನೇ ಬಾದಾಮಿ ಹಲ್ವ. ಅತ್ಯಂತ ಸುಲಭವಾಗಿ ಹೇಗೆ ಮಾಡೋದು ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈಸಿಯಾಗಿ ವಿಡಿಯೋನ ನೋಡ್ಬೋದು. ಹಾಗಾದರೆ ಯಾವ ರೀತಿ ಬಾದಾಮಿ ಹಲ್ವ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಟೂ ಫಿಫ್ಟಿ ಗ್ರಾಮಷ್ಟು ಬಾದಾಮಿನ ತೊಗೊಂಡು ಓವರ್ ನೈಟ್ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡ ನಂತರ ಇದೆಷ್ಟನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ. ಅದನ್ನು ನಾನೀಗ ಒಂದು ಮಿಕ್ಸರ್ ಜಾರ್ಗೆ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿದ ನಂತರ ಒಂದು ಅರ್ಧ ಲೋಟದಷ್ಟು ಕಾಯಿಸಿ ಆರಿಸಿದಂತಹ ಹಾಲು ಇದು. ಇದನ್ನು ಹಾಕ್ಕೊಂಡು ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಅಂದರೆ ತೀರಾ ಸಣ್ಣಗೂ ಇರಬಾರ್ದು, ತೀರಾ ದಪ್ಪಗೂ ಇರಬಾರ್ದು, ಮೀಡಿಯಮ್ ಆಗಿ ಅದನ್ನು ರುಬ್ಕೋಬೇಕು. ರುಬ್ಕೊಂಡಿದ್ದಂಥ ಪೇಸ್ಟ್ನ ನಾನಿವಾಗ ಒಂದು ದಪ್ಪ ತಳದ ಪಾತ್ರೆನ ತೊಗೊಂಡು ಹಾಕಿ ಅದಕ್ಕೆ ಹಾಕಿಬಿಟ್ಟು ಈಗ ಅರ್ಧ ಗ್ಲಾಸಷ್ಟು ಹಾಲನ್ನ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಕಾಯಿಸಿ ಆರಿಸಿದಂಥ ಹಾಲು. ರುಬ್ಬೋಕೆ ಅರ್ಧ ಗ್ಲಾಸು ಮತ್ತು ಈಗ ಇದನ್ನು ಕುದಿಸೋಕೆ ಅರ್ಧ ಗ್ಲಾಸು, ಟೋಟಲಾಗಿ ಒಂದು ಗ್ಲಾಸ್ ಹಾಲನ್ನ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಚೆನ್ನಾಗಿ ಈ ರೀತಿ ಬೇಯಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕುದಿಸ್ಬೇಕು, ಲೋ ಫ್ಲೇಮಲ್ಲೇ ಇರಬೇಕು. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಜಾಸ್ತಿ ಮಾಡ್ಕೋಬೇಡಿ. ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರಲ್ಲ ಮತ್ತು ಸೀದು ಕೂಡ ಹೋಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ನಿಧಾನಕ್ಕೆ ಕೈ ಆಡಿಸ್ತಾ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಐದು ನಿಮಿಷ ಮಿಕ್ಸ್ ಮಾಡ್ಕೊಂಡ ನಂತರ ನಾನಿಲ್ಲಿ ಹಳದಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನಾನು ಯಾವುದೇ ರೀತಿ ಆರ್ಟಿಫಿಷಿಯಲ್ ಫುಡ್ ಕಲರ್ನ ಯೂಸ್ ಮಾಡ್ತಾಯಿಲ್ಲ. ಹಾಗಾಗಿ ಮನೇಲಿ ಅಡುಗೆಗೆ ಯೂಸ್ ಮಾಡೋ ಅಂಥ ಹಳದಿ ಪೌಡ್ರನ್ನೇ ನಾನು ಹಾಕ್ಕೊತಾ ಇದ್ದೀನಿ. ಅದು ಹಾಕೊಂಡ ನಂತರ ನಾನಿಲ್ಲಿ ಪ್ಯೂರ್ ಹಸುವಿನ ತುಪ್ಪ, ಇದು ನಾನು ಮನೇಲೇ ಕಾಯಿಸಿ ಇಟ್ಕೊಂಡಿರೋವಂಥ ತುಪ್ಪ, ಇದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಯಾವುದೇ ರೀತಿ ಅಂಗಡಿಯಿಂದ ತಂದಿರೋ ಅಂಥ ಡಾಲ್ಡಾ ತುಪ್ಪ ಆ ಥರ ಎಲ್ಲ ಯಾವುದನ್ನು ಯೂಸ್ ಮಾಡ್ತಾಯಿಲ್ಲ. ಮನೆ ತುಪ್ಪನೇ ಯೂಸ್ ಮಾಡಿಕೊಂಡು ನಾನು ಈ ಹಲ್ವನ ಮಾಡ್ತಾಯಿದ್ದೀನಿ. ಈಗ ಅದು ಹಾಕ್ಕೊಂಡ ನಂತರ ಒಂದೆರಡು ನಿಮಿಷ ಕೈ ಆಡಿಸಿದ ಮೇಲೆ ನಾನು ಒಂದು ಕಪ್ ಆಗೋಷ್ಟು, ಅಂದರೆ ಟೂ ಫಿಫ್ಟಿ ಗ್ರಾಮಷ್ಟು ನಾನು ಬಾದಾಮಿನ ತೊಗೊಂಡಿದ್ದೀನಿ. ಅದೇ ಟೂ ಫಿಫ್ಟಿ ಗ್ರಾಮಷ್ಟು ನಾನು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಎಷ್ಟು ಬಾದಾಮಿ ತೊಗೊಂಡಿರ್ತೀವೋ ಅಷ್ಟೇ ಸಕ್ಕರೆನ ತೊಗೊಂಡ್ರೆ ಸ್ವೀಟ್ ನಮಗೆ ಕರೆಕ್ಟಾಗಿ ಸಿಗುತ್ತೆ. ನಿಮಗೆ ಜಾಸ್ತಿ ಸ್ವೀಟ್ ಅನಿಸುತ್ತೆ ಅಂದರೆ ಸ್ವಲ್ಪ ಕಡಿಮೆನೂ ಮಾಡ್ಕೋಬಹುದು, ಏನು ತೊಂದರೆ ಆಗಲ್ಲ. ಇದು ಈಗ ಸಕ್ಕರೆ ಹಾಕಿದ ಮೇಲೆ ಸಕ್ಕರೆ ಕರ್ಗೋಕೆ ಸ್ಟಾರ್ಟ್ ಆದಮೇಲೆ ಇದು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಲಿ ಇರುತ್ತೆ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಯಾವ ಹಂತಕ್ಕೆ ಬರೋ ತನಕ ಇದನ್ನು ಕುದಿಸ್ಬೇಕು ಅಂದರೆ, ಕುದಿಸ್ತಾ ಕುದಿಸ್ತಾ ಪಾತ್ರೆ ತಳದಿಂದ ಅದು ಸಪ್ರೇಟ್ ಆಗಬೇಕು, ಆ ರೀತಿ ಕುದಿಸ್ಬೇಕು. ಈ ಹಂತದಲ್ಲಿ ನಾನು ಸ್ವಲ್ಪ ಮತ್ತೊಂದು ಸ್ಪೂನ್ ತುಪ್ಪನ ಹಾಕ್ಕೊತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಮನೆ ತುಪ್ಪನೇ ನಾನು ಯೂಸ್ ಮಾಡ್ತಾ ಇರೋದು. ಈ ತುಪ್ಪ ಎಲ್ಲ ಕರಗದ ಮೇಲೆ ನೋಡ್ತಾ ಇದ್ದೀರಲ್ವ ಯಾವ ರೀತಿ ಪಳಪಳ ಅಂತ ಹೊಳಿತಾ ಇದೆ ಅಂತ. ಬಾದಾಮಿ ಕೂಡ ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಹಾಗೆ ಕೈ ಆಡಿಸ್ತಾ ಆಡಿಸ್ತಾ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಈ ಕನ್ಸಿಸ್ಟೆನ್ಸಿಲಿ ಇರಬಾರ್ದು, ಇನ್ನೂ ಸ್ವಲ್ಪ ನಾವು ಇದನ್ನು ಕುದಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಕೈ ಆಡಿಸ್ತಾ ಆಡಿಸ್ತಾ ಅದು ನೋಡಿ ಇವಾಗ ಬಾಣಲಿಯಿಂದ ಸಪ್ರೇಟ್ ಆಗ್ತಾಯಿದೆ. ಈ ಹಂತಕ್ಕೆ ಬರೋ ತನಕ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇದಿಷ್ಟನ್ನು ಮಾಡಿದ್ರೆ ನಮ್ಮ ಬಾದಾಮಿ ಹಲ್ವಾ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಡಿಲಿಷಿಯಸ್ ಆಗಿ ಕಾಣಿಸ್ತಾ ಇದೆ, ಹೆಂಗೆ ಪಳಪಳ ಅಂತ ಹೊಳಿತಾ ಇದೆ ಅಲ್ವಾ. ನೀವು ಅಷ್ಟೇ ಈಸಿಯಾಗಿ ಮಾಡ್ಕೋಬೋದು. ಹೊರಗೆ ಯಾವ ರೀತಿ ಮಾಡಿರ್ತಾರೋ ಏನೋ ಅಂತ ನಮಗೆ ಗೊತ್ತಿರಲ್ಲ. ಅದನ್ನೇ ನಾವು ಮನೇಲಿ ಮಾಡ್ಕೊಂಡಾಗ ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಹೆಲ್ದಿಯಾಗೂ ಕೂಡ ಇರುತ್ತೆ. ಈ ಹಂತಕ್ಕೆ ಬಂದಮೇಲೆ ನಾನು ಬಾಣಲೆನ ಕೆಳಗಿಳಿಸ್ಕೊಂಡು ಸ್ಟವ್ವಿಂದ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಮಾಡಿದ್ರೆ ಬಾದಾಮಿ ಹಲ್ವ ರೆಡಿಯಾಗೋಗುತ್ತೆ. ನೋಡಿ ಎಲ್ಲ ರೆಡಿ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನಾನಿಲ್ಲಿ ಯಾವುದೇ ರೀತಿ ಆರ್ಟಿಫಿಷಿಯಲ್ ಫುಡ್ ಕಲರ್ನ ಬಳಸಿಲ್ಲ, ಮನೆಗೆ ಅಡುಗೆಗೆ ಯೂಸ್ ಮಾಡೋವಂಥ ಹಳದಿ ಪೌಡ್ರನ್ನೇ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. Thank you for watching. Bye.